ಆರಾಮದಿರಿ ಸರ?
ಆರಾಮದೇವ್ರಿ.
ಸರ, ತಮ್ಮೂರು ಸರ?
ಕಲ್ಯಾಣ ರೀ.
ಕಲ್ಯಾಣ್ ಸರ್, ಹೌದು ರೀ. ನೀವು ಸರ್ ಮೊದಲು ನೀವು ಪ್ರಾಡಕ್ಟ್ ಕೊಟ್ಟಿದ್ದಲ್ಲ ಸರ್, ಯಾವ ಥರ ಇತ್ತು ಸರ್ ನಿಮ್ಮದು ಬೆಳೆ ಸರ್?
ಹ್ಞೂ.
ಇವಾಗ ಯಾವ ಥರ ಇದೆ ಸರ್?
ಇಲ್ಲೇ ಐತೆ ನೋಡಿರಿ, ಸಣ್ಣ ಕಿತ್ತು ರೀ ಅದು.
ಯಾವ ಸರ್? ಈ ಥರ ಐತಿ ಸರ್?
ಹ್ಞೂ ರೀ ಸರ್.
ಮೊದ್ಲು ಈ ಥರ ಐತ್ರಿ. ನೀವೇ ಮಾಡ್ಕೊಂಡು ಮಾಡಿದ್ರಿ ಸರ್ ಅದಕ್ಕೆ?
ಮೊದಲು ಐತ್ರಿ, ನೀವು ಎಣ್ಣೆ ಕೊಟ್ಟಿಂದ ಈ ಬೆಳೆ ಚಲೋ ಆಗೈತಿ.
ಹೌದು ಸರ್. ನಾವು ಎಣ್ಣೆ ಕೊಡೋ ಪೂರ್ವದಲ್ಲಿ ಸರ್ ನೀವು ಏನು ಮಾಡ್ಕೊಂಡು ಮಾಡಿ ಸರ್ ಅದಕ್ಕೆ?
ಅನ್ನೋದು ತೆಗಿಬೇಕಂತ ಮಾಡಿದ್ರಿ ಅದು.
ಇದನ್ನ ತೆಗಿಬೇಕಂತ ಮಾಡಿದಿರಿ, ಅಂದ್ರೆ ಹರಬೇಕಂತ ಮಾಡಿದಿರಿ.
ಹ್ಞೂ ರೀ.
ಹೌದ್ರಿ ಸರ್.
ಹ್ಞೂ.
ಆಮೇಲೆ ನಿಮ್ಗೆ ಬಿರಪ್ ಸರ್ ಇದು ಮಾಡಿದಿರಿ.
ಅವ್ರು ಎಣ್ಣೆ ಕೊಟ್ಟಿಂದ ಅದು ಮತ್ತೆ ಹಿಂಗೆ ಬಂದೈತಿ ಬೆಳೆ.
ಯಾವ ಕಂಪ್ನಿ ಯೂಸ್ ಮಾಡಿರಿ ಸರ್ ನೀವು?
ಅದು ಕಂಪ್ನಿ ಹೆಸರು ರೀ.
ಸರ್ವಶ್ರೀ ಸರ್ವಶ್ರೀ ಸರ್ವಶ್ರೀ
ಹೌದು ಸರ್.
ಯಾವ company sir?
ಹೌದು Sir,
Sarvashree.
Sarvashree company sir.
ಸರ್ವ ಸರಿ.
ಹೌದ್ರಿ. ನಮ್ದು ಮ್ಯಾಕ್ಸು, ಗ್ರೀನು, ಹಿಮ್ಮಿಕ್ಕು ಎಲ್ಲ ಯೂಸ್ ಮಾಡಿವಿ ಸರ್.
ಹ್ಞೂ ರೀ. ಎಲ್ಲರೂ ಅದನ್ನು ಕೊಡಿ.
ಒಂದೇ ಒಂದು ಸಲ ಸ್ಪ್ರೇ ಮಾಡಿದಕ್ಕೆ ಈ ಥರ ಬೆಳೆ ಬಂದಿದೆ ಸರ್ ಈಗ.
ಒಂದು ಸಲ ಮಾಡಿ ಸರ್, ಒಂದು ಸಲ ಮಾಡಿ.
ಸರ, ಅದಕ್ಕೆ ಯಾವ್ಯಾವ್ದು ಕೊಟ್ಟಿದ್ರಿ ನೀವು?
ಒಂದೇ ಸಲ ರೀ.
ನೀವು ಹೇಳ್ರಿ, ಯಾವ್ಯಾವ್ದು ಕೊಟ್ಟಿದ್ರಿ?
ಯಾವ ಪ್ರಾಡಕ್ಟ್ ಕೊಟ್ಟಿರಿ ಸರ್ ಅವ್ರಿಗೆ ಸರ್ಗೆ?
ಗ್ರೀನ್.
ಗ್ರೀನ್ ರೀ.
ಗ್ರೀನ್ ಜಾಕ್ಪಾಟ್.
ಜಾಕ್ಪಾಟ.
ಇದು.
ಮ್ಯಾಕ್ಸ್.
ಮ್ಯಾಕ್ಸ್ ರೀ.
ಹಾಂ, ಮ್ಯಾಕ್ಸ್.
ಮ್ಯಾಕ್ಸ್. ಯುಮಿಕ್ ರೀ, ಯುಮಿಕ್.
ಹಾಂ, ಎಸ್.
ನಾ ಫಸ್ಟ್ ಕೊಡ್ಬೇಕಾದ್ರೆ ಸರ್, ನಾಟಿಗೆ ಇದೇ ಥರ ಐತ್ರಿ ಅದು.
ಹಾಂ.
ಇಷ್ಟಕ್ಕಿಂತ ಇದೆ, ಇದಕ್ಕಿಂತ ವೀಕ್ ಐತ್ರಿ ಇನ್ನೂ.
ಹಾಂ.
ನಾನು ಫಸ್ಟ್ ಬಂದಾಗ ನಮ್ಮ ಅಣ್ಣಾರು ಏನಂದ್ರು, ಹೊಳ್ಳಿ ಅದನ್ನು ಹರಿಗೆ ಬಿತ್ತಬೇಕು, ಬೇರೆ ಬೀಜ ಬಿತ್ತಬೇಕು ಅಂದರು. ಸರ್, ನಾ ಬಿತ್ತಬೇಡ, ನಾವೊಂದು ನಮ್ಮ ಕಂಪ್ನಿಯಿಂದ, ಒಂದು ಸರ್ವಶ್ರೀ ಕಂಪ್ನಿಯಿಂದ ಒಂದು ಪ್ರಾಡಕ್ಟ್ ನಿಮಗೆ ಸ್ಪ್ರೇ ಮಾಡೋಕ್ಕೆ ಸರ್ ಕೂಡ ಮಾತಾಡಿ ಎಣ್ಣೆ ಕೊಡಿಸ್ತೇವೆ ಅಂತ ನಾವು ಹೇಳಿದ್ವಿ.
ಹೌದು ರೀ. ಹ್ಞೂ. ಹಾಂ. ಹ್ಞೂ. ಹ್ಞೂ. ಹ್ಞೂ.
ಬಂದು ಹೊಲ ನೋಡಿ ಸರ್ ಫೋಟೋ ತೊಗೊಂಡೋಗಿ ನಮ್ಮ ಸರ್ಗೆ ಹಾಕಿದ್ರಿ ಅದನ್ನು.
ಹ್ಞೂ.
ನಮ್ಮ ಗುರುನಾಥ್ ಸರ್ಗೆ ಹಾಕಿದ್ವಿ.
ಹ್ಞೂ ಹ್ಞೂ.
ಇಂಥದ್ದು ಬಂದು ಹಾಕ್ರಿ ಅಂತಂದ್ರಿ.
ಹ್ಞೂ.
ಸರ್ ಅದನ್ನು ಅವ್ರು ಹೇಳಿದ ಪ್ರಕಾರ ಕೊಟ್ಟಿಂದ ಗೊಂಜಾಳ ನಾಟಿಗೆ ಇಷ್ಟು ಚಂದ, ಇಷ್ಟು ಗ್ರ್ಯಾಂಡಾಗಿ ಬೆಳೆದು ನೋಡ್ರಿ.
ಹ್ಞೂ. ಎಸ್, ಸೂಪರ್ ಸೂಪರ್. ಭಾರಿ ಚೆನ್ನಾಗಿ ಬೆಳ್ದೈತೆ ಸರ.
ಇಷ್ಟು ಚೆನ್ನಾಗಿ ಬೆಳೆದ ಸರ್.
ಭಾರಿ ಚೆನ್ನಾಗಿ ಬೆಳ್ದೈತಿ.
ಎಸ್ ಸರ್.
ಎಷ್ಟು ತಿಂಗ್ಳದ್ದು ರೀ ಇದು?
ನೋಡಿ ಸರ್, ನಮ್ಮ ಸರ್ವಶ್ರೀ
ಒಂದು
2 ತಿಂಗ್ಳದ್ದು ರೀ?
ಇಲ್ಲ ಸರ್.
1.5 ತಿಂಗಳು ರೀ.
ದೀಡ್ ತಿಂಗ್ಳದ್ದಾ?
ಒಂದೂವರೆ ತಿಂಗಳು ರೀ.
ಹ್ಞೂ, ಸೂಪರ್ ಸೂಪರ್.
ಒಂದೂವರೆ ತಿಂಗಳು.
ಇದೇ ರೀತಿ ಸರ್ವಶ್ರೀ ಪ್ರಾಡಕ್ಟ್ ಬಳಸ್ರಿ, ಎಲ್ಲರಿಗೂ ಕೂಡ ಇದ್ರ ಬಗ್ಗೆ ಮಾಹಿತಿ ಕೊಡ್ರಿ.
ಅಷ್ಟು.
ನಿಮ್ಮ ಹೊಲ ರೋಡ್ ದಾರಿ ಒಳಗೆ ಐತ್ರಿ, ಹೌದಾ?
ಹ್ಞೂ ಹ್ಞೂ
ಎಲ್ಲ ಜನರಿಗೂ ನೀವು ರೈತರಿಗೆ ಪರಿಚಯ ಮಾಡಿಸ್ರಿ.
ಹ್ಞೂ.
ಹಾಂ, ನಮಸ್ಕಾರ.